ಇನ್ನು new year ವೆಲ್ಕಮ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇಡೀ ರಾಜ್ಯ ಹೊಸ ವರ್ಷ ಬರ ಮಾಡ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಬೆಂಗಳೂರಿನ ಪ್ರಮುಖ ರಸ್ತೆಗಳು ಫುಲ್ ಪ್ಯಾಕ್ ಆಗಿದ್ದು ಪಬ್ಬು, ರೆಸ್ಟೋರೆಂಟ್ಗಳು ತುಂಬಿ ತುಳುಕ್ತಾ ಇವೆ. ಜನ ಕೂಡ ಹೊಸ ವರ್ಷದ ಅಲೆಯಲ್ಲಿ ತೇಲಾಡ್ತಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೇ ದಿನದ ಕರ್ತವ್ಯ ಮುಗಿಸಿ ಸೂರ್ಯ ಜಾರಿದ್ದಾನೆ. ಇಳಿ ಸಂಜೆಯಿಂದಲೂ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಪಾರ್ಟಿಯ ಗುಂಗು ರಂಗೇರಿದೆ. ಜಸ್ಟ್ ಹತ್ರತ್ರ ಮೂರ್ ಗಂಟೆ ಕಳೆದ್ರೆ ಇಡೀ ದೇಶ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಾಯ್ ಹಾಯ್ ಹೇಳಲಿದೆ. ಎರಡು ಸಾವಿರದ ಇಪ್ಪತ್ತೈದನ್ನ ಭರ್ಜರಿಯಾಗಿ welcome ಮಾಡಲು ಅದ್ದೂರಿಯಾಗಿ ಪಾರ್ಟಿ ನಡೆಯುತ್ತಿದೆ. ಬೆಂಗಳೂರಿನಲ್ಲಿ ಈಗಾಗಲೇ new year ಪಾರ್ಟಿ ಸ್ಟಾರ್ಟ್ ಆಗಿದ್ದು, ಮಧ್ಯರಾತ್ರಿ ಹನ್ನೆರಡು ಗಂಟೆ ಯಾವಾಗಾಗುತ್ತೆ ಅಂತ ಎಲ್ಲರ ಚಿತ್ತ ನೆಟ್ಟಿದೆ. ಹಾಗಿದ್ರೆ bengaluru new year celebrate ಮಾಡೋಕೆ ಹೇಗೆ ಸಜ್ಜಾಗಿದೆ? ಮೊದಲಿಗೆ ಒಂದು ರಿಪೋರ್ಟ್ ನೋಡ್ಕೊಂಬರೋಣ. ಕೆಲವೇ ಕ್ಷಣಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ, ನ್ಯೂ ಇಯರ್ ವೆಲ್ಕಮ್ಗೆ ready. D J, drinks, dance, colourful ಆಗಿದೆ bengaluru ರೋಡ್ಸ್. ಎಂಜಿ ರೋಡ್ ಅದ್ದೂರಿಯಾಗಿ ಮಿಂಚುತ್ತಿದೆ. ಬ್ರಿಗೇಡ್ ರೋಡ್ ನ್ಯೂ ಇಯರ್ ಸ್ವಾಗತಕ್ಕೆ ಸಜ್ಜಾಗಿದೆ. ಕೋರಮಂಗಲದಲ್ಲಿ ಕಿಕ್ಕೇರಿದೆ. ಚರ್ಚ್ ಸ್ಟ್ರೀಟ್ನಲ್ಲಿ ಸಂಭ್ರಮ ಕಳೆಗಟ್ಟಿದೆ. ಇಂದಿರಾನಗರ ಪಳಪಳ ಅಂತಿದ್ರೆ ಪಬ್, ಬಾರ್, ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಪಾರ್ಟಿ ಪ್ರಿಯರು ಹುಚ್ಚೆದ್ದು ಕುಣಿಯುತ್ತಿದ್ದಾರೆ. ರಾಜ್ಯಾದ್ಯಂತ ಹೊಸ ವರ್ಷಕ್ಕೆ ಕಾಲಿಡಲು ಜನ ತುದಿಗಾಲಲ್ಲಿ ನಿಂತಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಬಾರಿಸ್ತಿದ್ದಂತೆ ಕೇಕೆ ಹಾಕಲು ಸಜ್ಜಾಗಿದ್ದಾರೆ. ರಾಜ್ಯಾದ್ಯಂತ ಸೆಲೆಬ್ರೇಷನ್ ಶುರುವಾಗಿದ್ದು, ಅದರಲ್ಲೂ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಯುವಪಡೆ ಸಂಭ್ರಮದಲ್ಲಿ ಮುಳುಗಿದೆ. ಎಲ್ಲರ ಮೊಗದಲ್ಲೂ ಹೊಸ ವರ್ಷ ಬರಮಾಡಿಕೊಳ್ಳೋ ಸಂಭ್ರಮ, ಉತ್ಸಾಹ ಮುಗಿಲು ಮುಟ್ಟಿದೆ.
ಸಂಜೆ ಏಳು ಗಂಟೆಯಾಗ್ತಿದ್ದಂತೆ bengaluru ಇನ ಜನ ಎಂಜಿ ರೋಡ್, ಬ್ರಿಗೇಡ್ ರೋಡ್ಗೆ ಎಂಟ್ರಿ ಕೊಟ್ಟಿದ್ರು. ಚರ್ಚ್ ಸ್ಟ್ರೀಟ್ನಲ್ಲಿ ಜಮಾಯಿಸಿದ್ರು. ಸುಮಾರು ಹತ್ತು ಲಕ್ಷ ಜನ ಬಂದು ಹೋಗುವ ನಿರೀಕ್ಷೆ ಇರೋದ್ರಿಂದ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದು, ಎಂಜಿ ರೋಡ್ನಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ವಿಮೆನ್ ಸೇಫ್ಟಿ ಐಲ್ಯಾಂಡ್ ಮಾಡಲಾಗಿದೆ. ಎಮರ್ಜೆನ್ಸಿ ಮೆಡಿಕಲ್ ಔಟ್ಪೋಸ್ಟ್ ತೆರೆಯಲಾಗಿದೆ. ಹಲವೆಡೆ ಕುಡಿದು ಟೈಟ್ ಆದವರಿಗೆ ಬೆಡ್ ವ್ಯವಸ್ಥೆಯೂ ಇದೆ. ಭದ್ರತೆಗೆ ಹನ್ನೊಂದು ಸಾವಿರ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದ್ದು, ಮುಖಕ್ಕೆ ಮಾಸ್ಕ್ ಹಾಕೊಂಡು ಪಿಪಿ ಉತ್ತ ತರಲೆ ಮಾಡೋರಿಗೆ ಪೊಲೀಸರು ಬಿಸಿ ಮುಟ್ಟಿಸ್ತಿದ್ದಾರೆ. ಈಗಾಗಲೇ ನಗರದಲ್ಲಿ ಏಳು ಸಾವಿರದ ಐನೂರು ಸಿಸಿಟಿವಿಗಳನ್ನ ಅಳವಡಿಸಲಾಗಿದ್ದು, ಪಾರ್ಟಿ ಮಾಡೋಕೆ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಅವಕಾಶ ಇದೆ. ಇನ್ನು ಪಾರ್ಟಿ ಮುಗಿದ ಬಳಿಕ ಮನೆಗೆ ಹೋಗೋದಕ್ಕೆ ಬಿಎಂಟಿಸಿ ಬಸ್ ಸರ್ವಿಸ್ ಇರುತ್ತೆ. ಎಂಜಿ ರೋಡ್ನಿಂದ bengaluru ಇನ ದಶ ದಿಕ್ಕುಗಳಿಗೂ ರಾತ್ರಿ ಎರಡು ಗಂಟೆಗೆ ಲಾಸ್ಟ್ ಬಸ್ ಹೊರಡಲಿದೆ. ಮೆಟ್ರೋ ಕೂಡ ರಾತ್ರಿ ಎರಡು ನಲವತ್ತೈದರವರೆಗೆ ಕಾರ್ಯನಿರ್ವಹಿಸಲಿದೆ. ಕೆಲವೇ ಕ್ಷಣದಲ್ಲಿ ಫ್ಲೈಓವರ್ಗಳು ಬಂದ್ ಆಗಲಿದ್ದು, ಸೇಫ್ ಆಗಿ ಮನೆಗೆ ಹೋಗಿ ಅಂತ ಪೊಲೀಸರು ಸೂಚಿಸಿದ್ದಾರೆ. bengaluru ಅಷ್ಟೇ ಅಲ್ಲ, ಜಿಲ್ಲೆ ಜಿಲ್ಲೆಯಲ್ಲೂ ಜನ ಜಾಲಿ ಜಾಲಿ ಅಂತಿದ್ದಾರೆ. ಮಂಗಳೂರಲ್ಲಿ ಹಲವು ವರ್ಷಗಳ ಬಳಿಕ ಬೀಚ್ ಪಾರ್ಟಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಸಮುದ್ರದ ಅಲೆಗಳ ಮಧ್ಯೆ ಜನ ತೇಲಾಡ್ತಿದ್ದಾರೆ. ಕಡಲ ತೀರದಲ್ಲಿ ಕಿಕ್ಕೇರಿಸಿಕೊಂಡು ಭರ್ಜರಿಯಾಗಿ ಎರಡು ಸಾವಿರದ ಇಪ್ಪತ್ತೈದನ್ನ ಸ್ವಾಗತಿಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ಟಿವಿ ನೈನ್ ಕ್ಯಾಮೆರಾದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಸೂರ್ಯಾಸ್ತ ಸೆರೆಯಾಗಿದೆ. ಸೂರ್ಯಾಸ್ತಮ ಮನಮೋಹಕ ದೃಶ್ಯಗಳನ್ನ ಕೊಪ್ಪಳದ ಟಿವಿ ನೈನ್ ಕ್ಯಾಮರಾಮನ್ ಮಾರುತಿ ಕಟ್ಟಿಮನಿ ಸೆರೆ ಹಿಡಿದಿದ್ದಾರೆ. ಕೊಪ್ಪಳದ ಗಿಣಗೇರ ಬಳಿ ಭಾಸ್ಕರ ಬಂಗಾರದಂತೆ ಹೊಳೆಯುವ ದೃಶ್ಯ ಕಾವ್ಯ ಅದ್ಭುತವಾಗಿ ಮೂಡಿಬಂದಿದೆ. ಅಲ್ಲದೆ ಜಿಲ್ಲೆ ಜಿಲ್ಲೆಗಳಲ್ಲೂ ಕೊನೆಯ ಸೂರ್ಯಾಸ್ತವನ್ನ ಪ್ರವಾಸಿಗರು ಕಣ್ತುಂಬಿಕೊಂಡಿದ್ದಾರೆ.
ಕೆಲವೇ ಗಂಟೆಗಳಲ್ಲಿ ಇಡೀ ದೇಶ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಎರಡು ಸಾವಿರದ ಇಪ್ಪತ್ತೈದನ್ನ ಬರಮಾಡಿಕೊಳ್ಳಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಸೂರ್ಯಾಸ್ತವಾಗಿದ್ದು, ನಾಳೆ ಹುಟ್ಟೋ ಸೂರ್ಯ ಹೊಸ ದಿನದೊಂದಿಗೆ, ಹೊಸ ವರ್ಷದೊಂದಿಗೆ ಎಲ್ಲರ ಮನೆ ಮನ ಬೆಳಗಲಿದ್ದಾನೆ. Bureau report, T V nine.